ಹಿಡ್ಕೊಬರ್ರಿ.
ಆಮೇಲೆ ತಗೋರಿ.
ಆಬ್ಲಿ ಕೊಡ ಕೊಡ್ತೀರ
ಇಲ್ಲ ಪೂರ್ಣಿಮಾ ತಗೋಬೇಕು ಆಮೇಲೆ ನೋಡ್ ಕೊಡ.
ಮನಿ ಮಗಳು ಮನಿ ಮಗಳ ಅವಳನ್ರಿ ಲಕ್ಷ್ಮಿ ಬರೋಬ್ಬರಿ. ಆಬ್ಲಿ ಯಾಕೆ ಕೊಡ
ಕೊಡಕ್ ಹಚ್ಚಿದಿ ಪೂರ್ಣಿಮಾ. ಲಕ್ಷ್ಮಿ ಎಲ್ಲ ಅಂದ್ರ ಆಂಟಿ ಲಕ್ಷ್ಮಿ ಎಲ್ಲ.
ಆನಂದಕಂದ ಮಾತಾಗ್ರೇ ನಮೋ ಬುಧಾಮಿ. ಇವತ್ತ ಕುಂಕುಮ ಹಾಕ್ತಾರೆ. ಮಾಂಗಲ್ಯ ಕಟ್ಟ. ಮಾಂಗಲ್ಯಂ ತಂತು ನಾನೇನ. ಹಾ, ಇನ್ನ ಇಲ್ಲಿ ಅರ್ಶನ ಹೇಳಿರಿ ಸುಭಾಷ್ ಅವ್ರು. ಇಲ್ಲಿ ಗೌರಿ ಗೌರಿ ಅನ್ಬೇಕು ಹೇಳಿರಿ, ಅಲ್ಲಿ ಹೇಳಿರಿ. ಗೌರಿ ಫುಲ್ ಈ ಗದ್ದಲ ತಗ ಬರ್ಬೇಕಲ್ಲ, ಗದ್ದಲ ತಗ ಬರ್ಬೇಕು. ಹಾ, ಕೆಳಗೆ ಬರೋ ಊಟ ಹಂಗ. ಹಾ, ಗೌರಿ ಮಾತಾಯ ನಮಃ. ಸ್ಮರಣಪೂರ್ವಕ ದೇವ ಲಗ್ನಂ ಸುಗುಣಂ ಚ ದೇವ ಕಲಾಬಲಂ ಚಂದ್ರಬಲಂ ಚ ದೇವ ವಿದ್ಯಾಬಲಂ ದೇವ ಲಕ್ಷ್ಮೀ ದೇವ ದೇವಿದಂ ಸ್ಮರಾಮಿ. ಘೋರ ಮೃತ್ಯು, ದುಷ್ಟ ಮೃತ್ಯು, ಬಾಲ ಮೃತ್ಯು, ಯೇ ಗ್ರಹ ಅನಿಷ್ಟಸ್ಥಾನೇನ ಸ್ಥಿತಾ ನಾಮ ಯೇಷಾಂ ಗ್ರಹ ನಾಮ ಅತ್ಯಂತ ಅನುಕೂಲತ ಅನುಕೂಲತ ಘೋರ ಮೃತ್ಯು, ದುಷ್ಟ ಮೃತ್ಯು, ಕ್ಷುದ್ರ ಮೃತ್ಯು, ಯೇ ಗ್ರಹ ನಾಮ ಅತ್ಯಂತ ಅನುಕೂಲತ ಅನುಕೂಲತ.
ಏಯ್ ಏ.
ದೇವತಾಯ ಇನ್ನು ಅಲ್ಲಿ ಬರ್ರಿ. ಮಹಾಲಕ್ಷ್ಮೀನಾರ ಹಿಂದೆ ಹೋಗ್ಪ ಪಾದಕ್ಕ ಪಾದ ಪಾದಕ್ಕ ಪಾದಕ್ ಪಾದಕ್ ಆನಂದ ಕಂದ ವಿಭೂತಿ.
ಬರ್ರಿ ಆ ಕಡೆ. ಮಹಾಲಕ್ಷ್ಮಿ ನಾರಾಯಣ. ಹಾ, ಎಲ್ಲ ಎಲ್ಲ ಕಡೆ ವಿಭತ್ತಿ. ಅಲ್ಲೊಂದು ಯಾಕೋ ಲಕ್ಷ್ಮೀ ವಿಭತ್ತಿ ಕಂಡಿಲ್ಲ, ಅಲ್ಲೊಂದು ವಿಭತ್ತಿ ಕಂಡಿಲ್ಲ. ಇವೆಲ್ಲ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮ ಒಬ್ಬರೇ ಯಾರು ಈಗ ಅದೇ ಇನ್ನೊಂದು ವಿಭೂತಿ ಹೋಗ್ರಿ ಇಲ್ಲ. ಹಾ, ಯಾರ ಒಳಗೆ ಯಾರಿಲ್ಲ ಅಲ್ರಿ? ಗೋಪಾ ರಾಯರು ಮಾಲಿಂಗಪ್ಪ ಕೈ ಹಚ್ಚಿ ಕೊಟ್ಬಿಡು ಕೊಟ್ಬಿಡು. ಆ ಕಡೆ ಹೋಗ್ತಾರ. ಹತ್ತಿಸ್ರಿ, ಶಾಲ ಹತ್ತಿಸ್ರಿ. ಹಾ, ಅವನೇ ಮತ್ತೆ ನನಗೆ ಗೊತ್ತಾಗ್ಲಿಲ್ಲ. ಆಕಳಿ ಬೇರೆ ಅದ. ಇಲ್ಲ ಇಲ್ಲ ಇಲ್ಲ. ಆ ವಿಭೂತಿ ಅರ್ಥ ಯಾರು? ಮಾಲಿಂಗ. ಮೊದಲು ನೀವು ಒಳಗೆ ಹೋಗ್ಬೇಕು. ಈಚೆ ಕಡೆ ಬರ್ರಿ. ಆತ ಆ ಕಡೆ ಲಕ್ಷ್ಮೀ ಪ್ರವೇಶ ಈ ಕಡೆ. ಆ ಕಡೆ ಹಿಡ್ಕೋರಿ. ಹಾ ಹಾ, ಒಂದು ನಿಮಿಷ. ಎಲ್ಲ ಎಲ್ಲಾರು ಹೇಳ್ರಿ. ಸರ್ವ ಮಂಗಲ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕರ ದ್ವಯೇನ ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಕುಲದೇವತಾ ಆರಾಧನಾ, ಗ್ರಾಮದೇವತಾ ಸ್ಮರಣಪೂರ್ವಕ ಮಹಾಲಕ್ಷ್ಮಿ ಸ್ವಾಗತಂ ಸುಸ್ವಾಗತಂ. ಭಾರಲಕ್ಷ್ಮಿ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ. ಲಕ್ಷ್ಮೀ ಬಾರಮ್ಮ ನೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸ್ಮರಣಪೂರ್ವಕ ದೇವತಾನ ಉದ್ದೇಶ್ಯ ಗೃಹ ಪ್ರವೇಶ ಮಹಾಲಕ್ಷ್ಮಿ ಗೃಹ ಪ್ರವೇಶ.
ಗುರುಗಳೇ, ಒಂದ್ ಸೆಕೆಂಡ್, ನೀವು ಹಿಂಗ್ ಬರ್ರಿ.
ಗೃಹ ಪ್ರವೇಶ ಹೆಸರೇನ್ರಿ? ಮಹಾಲಕ್ಷ್ಮಿ ಗೃಹ ಪ್ರವೇಶಂ.
ಇಲ್ಲ ನೋಡ್ರಿ, ಬರ್ರಿ.
ಬರ್ರಿ. ಹಾ, ಒಳಗೆ ಹೋಗ್ರಿ. ಒಳಗೆಲ್ಲ ಅಡ್ಡಾಡ್ರಿ. ಹಾ, ನೀವು ಬರಬೇಕು. ಎಲ್ಲರೂ ಭಾಗ್ಯದ ಲಕ್ಷ್ಮೀ ಬಾರಮ್ಮ
ಮೇಲ್ಗಡೆ ಎಲ್ಲ ಹೋಗ್ಬೇಕು.
ಒಳಗೋರಿ. ಬಾರೇ ನಮ್ಮ
ಹ್ಮ್ ಅದೇ ಹೇಳ್ತೀನಿ. ಈ ಕಡೆ ಬಂದ್ಬಿಟ್ಟ. ಓಕೆ, ಇಲ್ಲಿ ನೋಡ್ರಿ. ಒಂದ್ ಸೆಕೆಂಡ್. ಅಣ್ಣ, ಇಲ್ಲಿ ನೋಡ್ರಿ.
ಈ ಕಥೆಯನ್ನ ಕೇಳಬೇಕು. ಎಲ್ಲರೂ ಗೃಹ ಪ್ರವೇಶವನ್ನ ಮಾಡ್ತಾರೆ. ಗೃಹ ಪ್ರವೇಶದ ಸಾಂಕೇತಿಕವಾದ ಅರ್ಥ ದೇವರನ್ನ ತಂದು ಇಡುವ ಕಾರ್ಯಕ್ರಮ, ನಡುವ ಕಾರ್ಯಕ್ರಮ. ಮನೆಗೆ ಒಂದು ಗಿಡ, ಮನೆಗೆ ಒಂದು ಹಸಿರು, ಮನೆಗೆ ಒಂದು ಹಸಿರಿದ್ದರೆ ಉಸಿರು, ಉಸಿರಿದ್ದರೆ ನಾಡ, ನಾಡಿದ್ದರೆ ದೇಶ, ದೇಶಿದ್ದರೆ ವಿಶ್ವ.
ವಾಸುದೇವಾಯ
ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಆಯ ನಮೋ ನಮಃ.
ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ
ವಸುದೇವ ಸುತಂ ದೇವಂ ಕಂಸಚಾನೂರ ಮರ್ದನಂ ದೇವಕಿ ಪರಮಾನಂದಂ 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 ಕೃಷ್ಣಂ ವಂದೇ ಜಗದ್ಗುರುಂ.
ವಸುದೇವ ಸುತಂ ದೇವ ದೇವಕಿ ಪರಮಾನಂದಂ ಇವು
ಯಥಾಶಕ್ತಿ ಅರ್ಚಯಾಮಿ.
ಯಥಾಶಕ್ತಿ ಅರ್ಚಯಾಮಿ.
ಎಲ್ಲ ಸಕ್ರಿಯಾಗಿ ನಮಸ್ಕಾರ ಮಾಡಿ. ಶ್ರೀಕೃಷ್ಣಾಯ ನಮಃ ಅಂದ್ರೆ ತೋರಿ, ಶ್ರೀಕೃಷ್ಣಾಯ ನಮಃ ಅಂದ್ರೆ ಹಾ ಹಾ ಇನ್ನ ಕಾಯಿ ಕಾಯಿ ಕಪ್ಪ ಯಾಕೋ ಮಬ್ಬತ್ಲ ಸಾರಂ ಗಿರೀಂದ್ರಾರಂ ಸದಾ ವಸಂತ ಹೃದಯಾರವಿಂದ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ನಂದು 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 ಶ್ರೀ ಕೃಷ್ಣಾಯ ನಮಃ.
ಓಕೆ, ಅತ್ಯಂತ ಕರೆಂಟ್ ಇಲ್ಲಲ್ಲ.
ಕರೆಂಟ್ ಇಲ್ಲ.
ಪೂಜೆ ಕಾರ್ಯಕ್ರಮ ಹೆಣ್ಣು ಮಕ್ಕಳು ಸೇರಿ ಮಾಡಲೇಬೇಕಾದದ್ದು. ಒಂದು ಮನೆ ಅಂತಾಗಬೇಕಾದರೆ, ಒಂದು ಹೊಸ ಮನೆಯ ಪರಿಪೂರ್ಣತೆ ಆಗಬೇಕಾದರೆ ತುಳಸಿಯ ಬೃಂದಾವನ ಬೇಕು. ಎಲ್ಲಿ ತುಳಸಿ ಇರ್ತದೆ ಅಲ್ಲಿ ಮಹಾಲಕ್ಷ್ಮಿ. ಅದಕ್ಕಾಗಿ ಶ್ರಾವಣ ಶುಕ್ರವಾರ, ಎರಡನೇ ಶುಕ್ರವಾರ ಮಹಾಲಕ್ಷ್ಮಿಯ ಸನ್ನಿಧಾನ ತುಳಸಿಯ ಗಿಡ ಹಾಗೂ ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ತಕ್ಕಂತಹ ಒಂದು ಗಿಡಕ್ಕೆ ನಾವು ಪೂಜೆಯನ್ನ ಭಾರತೀಯ ಸಂಸ್ಕೃತಿ ಎಲ್ಲರೂ ಒಕ್ಕಟ್ಟಾಗಿ ಎಲ್ಲರೂ ಸೇರಿ ಅಂದಾಗಿ ಚಂದಾಗಿ ಭಕ್ತಿ ಭಾವದಿಂದ ಒಂದು ಕಾರ್ಯಕ್ರಮವನ್ನ ಧೂಪ ದೀಪ ಆರತಿಯ ಒಂದಿಗೆ ಹೆಣ್ಣು ಮಕ್ಕಳು ಉಡಿ ತುಂಬುವ ಅದೇ ಸೊಬಗು ನೋಡುವ ಅಂದ ಚಂದ ರಮಣೀಯ. ಅದಕ್ಕಾಗಿ ತುಳಸಿಯ ಮಾತೆಗೆ ಎಲ್ಲರೂ ಹೇಳ್ರಿ, ಸರ್ವಮಂಗಲ ಮಾಂಗಲ್ಯೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲ ಮಾಂಗಲ್ಯ ಶಿವೆ
ವೃಕ್ಷಸ್ಥಿತ ತುಳಸೀಕ್ಷಿತ ಲಕ್ಷ್ಮೀ ನಾರಾ ಕಲ್ಲು ಕಾ ಕಲ್ಲು ಲಕ್ಷ್ಮೀ ನಾರಾಯಣಾಭ್ಯಾಂ ನಮಃ. ನೀವು ಅಲ್ಲೇ ಇಡ್ರಿ, ನೀವು ಅಲ್ಲೇ ಇಟ್ಟು ಮಲ್ಕೋರ್ಪ ಊದು. ನೀವು ಬಗ್ಗಿ ಬಗ್ಗಿ ಇಬ್ರು ಏಕಾಲಕ್ಕೆ. ತುಳಸಿಯ ಮಹಾಲಕ್ಷ್ಮಿ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ಒಳಗಿಟ್ಟದು ಮಹಾನಿಧೇ. ಒಳ್ಳೆ ಕಾರ್ಯಕ್ರಮ ಒಳಗ ಹಾಕೋದು
ಆರತಿ ಸಸ್ತು.
ಮಂಜು.
ಹಾಂ ಸರ್.
ಸಾಕ್ ಸಾಕ್.
ಹಾ, ಅಮ್ಮ ಇಲ್ಲ, ನೀವು ಹಾಕಲ್ಲ, ನಾಲ್ಕು ನಾಲ್ಕು ಮಂದಿ ಹಾಕ್ರಿ.
ತಾರಿಯ ತಾರಿಯ.
ಯಾರ್ಯಾ ನಾಲ್ಕು ಮಂದಿ ಪಾದ ಮುಟ್ರಿ.
ಅಷ್ಟೇ ಇಟ್ಕೊಳ್ರಿ.
ಕಾಲ್ ಬಿಡ್ರಿ, ಕಾಲ್ ಬಿಡ್ರಿ.
ಪಾದ ಪಾದ
ಕ್ಲೋಸ್ ಕ್ಲೋಸ್ ಆಗಿ ಅಮ್ಮ ಇಲ್ಲಿ ನೋಡ್ರಿ. ಒಂದು ಸೆಕೆಂಡ್.
ಹೇಳ್ರಿ.
ಕೈ ಮುಗಿರಿ
ಮೊಮ್ಮಕ್ಕಳು ಸರಿ ಮಕ್ಕಳು ಈ ಮನಿಯಿಂದ ಹಂಗ ಮನಿ ಎಲ್ಲ ಮನಿಯೊಳಗೆ ಬೆಳ್ಕೊತ ಹೋಗ್ಲಿ.
ಮುಂದಿನ ವರ್ಷ ನಾಳೆ ವರ್ಷಕ್ಕೊಂದು ವರ್ಷಕ್ಕೊಂದು
ಹಾ ಹಾ ಒಳ್ಳೇದಾಗ್ಲಿ. ಹಾ, ಹಿಂಗೆ
ಚಪ್ಪಾಳೆ.
ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಮುಂದೆ ಬರ್ರಿ.
ಸಮಾಜ ಸೇವೆ ಮಾಡತ್ ಹೇಳ್ರಿ. ಹಾ, ಬ್ರಾ
ನೋಡಿ ಇಲ್ಲಿ.
ಸ್ಮೈಲ್ ಸ್ಮೈಲ್ ಸ್ಮೈಲ್. ಹಾ, ಕರೆಕ್ಟ್ ಐತಿ ಈಗ.
ಎಲ್ಲ ಸೇರ್ಸ್ರಪ್ಪ.
ಮುಂದಿನ ವರ್ಷ ಮನಿ ಆಗಿ.
ಭಾಗೀರಥಿ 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 ಅದೇ ನೀರು ಹಚ್ಕೋರಿ. ಭಾಗೀರಥಿ ಭಾಗೀರಥಿ ಅನ್ರಿ. ಯಾಕಂದ್ರೆ ಎಲ್ಲಾ ಸ್ನೇಹಿತರು ಬರುವುದೇ ವಾಸ್ತು ಶಾಂತಿ. ಅತ್ಯಂತ ಸಂಭ್ರಮದ ಒಂದು ಶುಕ್ರವಾರದ, ಶ್ರಾವಣ ಶುಕ್ರವಾರದ ಒಂದು ಒಳ್ಳೆಯ ಶುಭ ದಿನ. ದಂಪತಿಗಳು ಅನಾಯಾಸವಾಗಿ ಬಂದಿದ್ದಾರೆ. ನಮ್ಮ ಮುರುಕಟ್ನಾಳ್ ಸರ್ ದಂಪತಿಗಳು ಅಂದರೆ ಶಾಲೆಯನ್ನ ಕಲಿಸಿದ ಅತ್ಯಂತ ಗುರುಗಳು ಅಂದರೆ ಗುರುಗಳ ಮಗ ಬಂದ್ರೆ ಗುರುಗಳು ಬಂದ ಹಾಗೆ ಲೆಕ್ಕ. ಆತ್ಮಾವೈ ಪುತ್ರ ನಾಮಾಸಿ ಅಂತ. ಅದಕ್ಕಾಗಿ ಗುರುಗಳ ಮಕ್ಕಳಾದ ಪವನ್ ಅವರ ದಂಪತಿಗಳಿಗೂ ನಮ್ಮ ಸುಭಾಷ್ ಗೊಡ್ಡಗಳವರಿಗೆ ಅವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸುಭಾಸ ಸ್ನೇಹಿತರಾದ ನಮ್ಮ ಅತ್ಯಂತ ಶಿವಬೋಧ ಗೋಕಾಕ್ ಅವರು ಎಲ್ಲಾ ಕೆಲಸಗಳಲ್ಲಿ ಯುವಕರಲ್ಲಿ ಇರ್ತಾರೆ, ಸಮಾಜ ಎಲ್ಲಿರ್ತದೆ, ಒಳ್ಳೆಯ ಕೆಲಸ ಎಲ್ಲಿರ್ತದೆ, ಇವರು ಜೋಡಿ ಎತ್ತಿದ್ದಂಗೆ ಎಲ್ಲ ಕಡೆ. ಇವರು ಉಪ್ಪಾರವರು ಒಂದು ಕಡೆ, ನಮ್ಮ ಸಾಹೇಬರು, ಅವರ ಕಡೆ ಸ್ನೇಹಿತರು, ಮತ್ತೆ ಎಲ್ಲ ನಮ್ಮ ಬಂಧು ವರ್ಗ ತುಂಬಿ ತುಳುಕ್ತಾ ಇದೆ. ಅದಕ್ಕಾಗಿ ಆ ಎಲ್ಲ ಸ್ನೇಹಿತರು ಬಂಧುಗಳು ನಮ್ಮ ಸುಭಾಷ್ ಅವರಿಗೆ, ಮಾಲಿಂಗ್ ಅವರ ದಂಪತಿಗಳಿಗೆ ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಹೇಳುತ್ತಾ ಅವರಿಗೆ ನಾವೆಲ್ಲರೂ ಅವರಿಗೆ ಮ ಮ ಕೊಟ್ಟಿದ್ದಾರೆ. ಮ ಅಂದರೆ ಮ ಮದುವೆ ಆಯಿತು. ಮ ಮದುವೆ ಆದ ಮೇಲೆ ಮ ಮಗ, ಮ ಮಗಳು, ಮತ್ತೆ ಮ ಮಗಳು ಆದ ಮೇಲೆ ದೇವರು ವಿಚಾರ ಮಾಡಿದ ಇನ್ನೊಂದು ಮ ಮನೆ ಕೊಡೋಣ ಅಂತ. ಅದಕ್ಕೆ ಮ ಮನಿ ಕೊಟ್ಟ ಮೊದಲು. ಮ ಮನಿ ಆದ ಮೇಲೆ ಆಮೇಲೆ ಮ ಮನೆ ಆಯ್ತು. ಹೆಂಗ ಒಂದು ಮನೆಯಲ್ಲ ಎರಡು ಮಹಾಡಿ, ಒಂದು ತಳಗ ಒಂದು ಮ್ಯಾಲ, ಅಣ್ಣ ತಮ್ಮ ಅನ್ಯೋನ್ಯವಾಗಿ ತಾಯಿಯ ಜೊತೆಗೆ ಮಕ್ಕಳ ಜೊತೆಗೆ ನಕ್ಕು ನಲದು ರಸ ನಿಮಿಷಗಳನ್ನ ಕಳೆಯುವ ಸುಂದರವಾದ ಮನೆಯನ್ನ ನಮ್ಮ ಸುಭಾಷ್ ಹಾಗೂ ತಮ್ಮಂದರು ಕಟ್ಟಿದ್ದಾರೆ. ಅದಕ್ಕಾಗಿ ಸ್ನೇಹಿತರು, ನಾವೆಲ್ಲ ಬಂಧುಗಳು ಅವರಿಗೆ ಆಶೀರ್ವಾದ ಮಾಡೋಣ. ಹೀಗೆ ವರ್ಷಕ್ಕೊಂದ್ಸಲ ಸತ್ಯನಾರಾಯಣ ಪೂಜಾ ಮಾಡ್ರಿ, ಊಟಕ್ಕೆ ಹಾಕ್ರಿ. ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಸೇರೋಣ, ದೇವರ ಆರಾಧನೆ ಮಾಡೋಣ, ಒಳ್ಳೇದಾಗಲಿ ಅಂತ, ಜಗತ್ತಿಗೆ ಒಳ್ಳೇದಾಗಲಿ ಅಂತ ಹಾರೈಸೋಣ. ಅದಕ್ಕಾಗಿ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು, ಶುಭಮಸ್ತು, ಕಲ್ಯಾಣಮಸ್ತು. ಆ ಅಕ್ಕಿ ಕಾಳು ಅದನ್ನೆಲ್ಲ ಕೈ ಮುಗಿ ನಾಲ್ಕು ಮಂದಿ ಅಕ್ಕಿ ಕಾಳು ಕೊಡ್ರಿ. ಹಾ, ಅಕ್ಕಿ ಕಾಳು ಬಿಡು, ಅಕ್ಕಿ ಕಾಳು ಅವ್ರಿಗೆ ಅಕ್ಕಿ ಕಾಳು ಹಾಕ್ಬೇಕು ಎಲ್ಲರೂ.
ಬೆಂಗಳೂರಿಂದ ಸರ್.
ಹಾ, ಬೆಂಗಳೂರಿಂದ ಬೆಂದ ಕಾಲದಿಂದ ತಾಯಿ ವಾಂಗ ವಾಂಗ ಯಾ ಯಾ ಈ ಕಡೆ ಎತ್ತಿ ತೆಲುಗು ವಸ್ತ ಕನ್ನಡವಾ? ಓಕೆ. ಹಾ, ಓಂ ಅಕ್ಕಿ ಕಾಳೆಲ್ಲ ಹಾಕ್ಬೇಕು. ಓಂ ಆವಾಹಿತ ದೇವತಾ ರಚಿಂಜಾವೇತ ರೂಪಾಯ ನಿರ್ಗುಣಾಯ ಮಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ. ಅಲ್ಲೇ ಬಗ್ರ, ನೀವು ಬೇಡಮ್ಮ, ನೀವು ಬಗ್ರಿ, ಮನೆಗೆ ಬರ್ರಿ, ನೀವು ಬಗ್ಬೇಡ್ರಮ್ಮ.
ಮತ್ತೆ ನಮ್ಮ ಸ್ವಾಮಿಗಳು ಮದ್ವಿ ಮಾಡ್ರೆ.
ಹಾ ಹಾ, ಲಕ್ಷ್ಮೀನಾರಾಯಣ ಪ್ರಸಾದ ಹೇಳ್ರಿ. ಸತಿ ತೋಳಿ ಹಾಕಿದ್ರು ಮನೆಗೆ. ಹಾ, ಅದೇ ನಾಲ್ಕು ಮಂದಿ. ಹಾ, ನೀವು ಅವರು ನೀವು ಅವ್ರು ತಾಲಿಯ ಜೋರ್ಸೆ ತಾಲಿಯ, ಯಾರು ಹೋಗ್ಬೇಡ ಹೊರಗೆ. ಹಾ, ಚಲ ಚಲ ತಾಲಿಯ ತಾಲಿಯ ಚಲ ಚಲ ಕೈ ಜೋಡಿ ಕಾಲು ಚಲ ತಾಲಿಯ ತಾಲಿಯ. ಹಾ, ಚಪ್ಪಾಳೆ ಚಪ್ಪಾಳೆ, ಸುಭಾಷ್ ಅವರಿಗೆ ಚಪ್ಪಾಳೆ, ತೆಂಗಿನಕಾಯಿ ಹೊಡೆದದ್ದಕ್ಕೆ ಚಪ್ಪಾಳೆ ಚಪ್ಪಾಳೆ. ಜೋರ್ ಸೆ, आवाज से, भक्ति से और श्रद्धा से और हिंदू धर्म से नारल अति उत्तम फल है. हाँ, ತದಾಚ ಲಕ್ಷ್ಮೀ ನಾರಾಯಣ ಕೈ ಮುಗಿಬೇಕೆಲ್ಲರೂ. ಎಲ್ಲರೂ ಹೇಳ್ರಿ, ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈನಪಿ ಮುಚ್ಯತೆ ಸರ್ವ ಪಾಪೇಭ್ಯೋ ವಿಷ್ಣುಲೋಕಂ ಸಗಚ್ಚತಿ. ಗಂಗಾ ಪ್ರಯಾಗರಾಜ ಗಂಗಾಸ್ಥಾನ ಯಮುನಾ ಸ್ಥಾನ ಸರಸ್ವತಿ ಸ್ಥಾನ ಕುಂಭಮೇಳ ಸ್ಥಾನ ಪ್ರಯಾಗರಾಜ ಸ್ಥಾನ ಸಕಲ ತೀರ್ಥಸ್ಥಾನ ಸಕಲ ದೇವತಾ ಸ್ಥಾನ ದೇವತಾನ ಉದ್ದಿಶ್ಯ ಶೋಭನಾಃ ಕಲ್ಯಾಣಾಃ ವರದಾ ಭವಂತು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಾಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಬಂದ್ಯಪ್ಪ ನಿನ್ನ ಅದ್ ನೋಡು.
ಗುರುದೇವತಾಯ ಅಚಿಂತ್ಯಾವ್ಯಕ್ತ ರೂಪಾಯ ನಿರ್ಗುಣಾಯ ಮಹಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ.
ಅಷ್ಟೇ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಿಮಿಷ ಎಲ್ಲ ಈ ಕಡೆ ನೋಡಿ.
ವರುಣೇಂದ್ರ ರುದ್ರಮರುತಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗ ಪದಕ್ರಮೋಪನಿಷದೈಃ ಗಾಯಂತಿ ಗಾಯಂತಿ ಯಂ ಸಾಮಗಾ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂ ತಮ್ಮ ನ ವಿದುಃ ಸುರಾಸುರಗಣಾಃ ತಸ್ಮೈ ನಮಃ. ಪರಮ ಪವಿತ್ರವಾದ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಬಂದದ್ದು ಎಂಟನೇ ತಾರೀಕು. ಅದಕ್ಕಾಗಿ ಶ್ರಾವಣ ಮಾಸದ ಶುಕ್ರವಾರದ ಶುಭ ದಿನಗಳಲ್ಲಿ ನಮ್ಮ ಗುರುಗಳು, ಮಾತೆಯರು, ಆಚಾರ್ಯರು, ಅತಿಥಿಗಳು, ಅಭ್ಯಾಗತರು ಸೇರಿ ಬೆಳಗಿನಿಂದ ಹಿಡ್ಕೊಂಡು ಇಲ್ಲಿಯ ತನಕ ಒಂದು ಆಕಳ ಪೂಜೆ ಆಗಿರಬಹುದು ಅಥವಾ ಒಂದು ಗಂಗಾ ಪೂಜೆ ಆಗಿರಬಹುದು, ಅನೇಕ ವಿಧವಾದ ಪೂಜಾ ಸಮಾರಂಭಗಳು ಕೂಡ ಅತ್ಯಂತ ಅವಿಚ್ಛಿನ್ನವಾಗಿ ನಡೆದುಕೊಂಡು ಬಂದಿದೆ.
ಹಲೋ ಹೇಳ್ರಿ. ಅಲ್ಲಿ ಮುಂದಗಡೆನದಾವ, ಮುಂದ್ಗಡೆನದಾವ ಅಲ್ಲಿ ಬೋರ್ಡ್ ಅದು ಹಾಕ್ಯಾರಲ್ಲ ಅದ್ರ ಅಪೋಸಿಟ್
ಪೂರ್ಣಾಹುತಿಯಾದ ಮೇಲೆ ಗುರುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಇದೇ ಒಂದು ಹನ್ನೊಂದನೇ ತಾರೀಕು ರಾಘವೇಂದ್ರ ಸ್ವಾಮಿಗಳವರ ಆರಾಧನೆ ಕಾರ್ಯಕ್ರಮ.
ಅಲ್ಲಿ ಅಲ್ಲಿ ಆಜು ಬಾಜು ಕೆಳಗೆ ಹೇಳ್ತಾರ, ಆಜು ಬಾಜು ಕೆಳಗೆ ಹೇಳ್ತಾರ. ಈಗ ನಾವು ಇದೇ ಹೊಳಸ್ಕೊಂಡ್ ಬಂದೇವಲ್ರಿ ಅದು ಕುದ್ರಿ ಕುದ್ರಿ ಅಜ್ಜ
ರಾಘವೇಂದ್ರ ಸ್ವಾಮಿಗಳವರ ಸ್ಮರಣೆ ಮಾಡಿದರೆ ಕಷ್ಟಾನಿಷ್ಟಗಳನ್ನು ಪರಿಹಾರ ಮಾಡಿ ಇಷ್ಟಾರ್ಥವನ್ನು ಕೊಡುವ ನಮ್ಮ ರಾಯರ ಸ್ಮರಣೆಯನ್ನ ಮಾಡುತ್ತಾ ಅನೇಕ ಸ್ವಾಮಿಗಳು ಮಾತೆಯರು ಆ ನಮ್ಮ ಸುಭಾಷ್ ಹಾಗೂ ಮಹಾಲಿಂಗಪ್ಪ ಆ ಎಲ್ಲಾ ದಂಪತಿಗಳಿಗೆ ಪರಿವಾರದವರಿಗೆ ಆಯುಷ್ಯ, ಆರೋಗ್ಯ, ಯಶಸ್ಸು, ಕೀರ್ತಿ, ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಮಕ್ಕಳು ಜ್ಞಾನವಂತರಾಗಲಿ, ವಿಜ್ಞಾನವಂತರಾಗಲಿ ಅಂತ ಹೇಳ್ತಾ ಹೀಗೆ ಆ ವರಾಹ ಸ್ವಾಮಿಯ ಭಗವಂತನ ಅನುಗ್ರಹ, ಲಕ್ಷ್ಮಿಯ ಅನುಗ್ರಹ, ನವಗ್ರಹ ಅನುಗ್ರಹ, ಗುರುಗಳ ಅನುಗ್ರಹ, ಗ್ರಾಮ ದೇವತೆಯಾದ ಶಿವಭೋಗ ರಂಗನ ಅನುಗ್ರಹ ನಿರಂತರವಾಗಿ ಕಾರ್ಯಕ್ರಮ ಅವರ ಅನುಗ್ರಹ ನಿರಂತರವಾಗಿ ಇರಲಿ ಅಂತ ಹೇಳ್ತಾ ಸಮಯದ ಅಭಾವದಲ್ಲಿ ಇಷ್ಟೇ ಸಾಕು.
ಇಲ್ಲೇ ಸರ್ಕಲ್ದಾಗ ಅದಾವ ನಾಲ್ಕೈದು ಅಂಗಡಿ. ಹಾಂ, ಅಲ್ಲಿ ಕೇಳ್ರಿ.
ಶ್ರೀ ಕೃಷ್ಣಾರ್ಪಣ ಮಸ್ತು.
ಬಾಸ.
ಸುಭಾಷ್
ಅಕ್ಕ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಅಕ್ಕ.
ಇದೊಂದು ಹಾಲ್ ಮಾಡ್ಕೊಂಡ್ರಿ ಮ್ಯಾಗ ಒಂದ್ ಥರ ಒಂದು.
ಹಚ್ಚುನ್ರಿ ಸರ.
ಎಲ್ಲ ಈ ಕಡೆ ನೋಡ್ರಿ.
ಎಸ್ಗೆ.
ಇನ್ನೊಂದ್ ಸ್ವಲ್ಪ ಹಿಂದೆ.
ಗಿಡಾನ ಎತ್ತರ ಹತ್ಲ ಎಲ್ಕತ.
ಕಿಟಕಿಯಾಗ ಹೋಗ ಅಲ್ಲಿ.
ಇಷ್ಟೇ ರೀ.